Hi guys, welcome back to my channel. Friends, ಇವತ್ತು ಒಂದು ಕ್ರೋಶ ವರ್ಕನ್ನು ಹೇಳ್ಕೊಡ್ತಾ ಇದ್ದೀನಿ. ತುಂಬ ಈಸಿ ಇರುತ್ತೆ. ಒಂದೇ ಡಿಸೈನಲ್ಲಿ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ನ ಮಾಡ್ಕೋಬೋದು. ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡಿ, 8 ಎಳೆ ಥ್ರೆಡ್ಡನ್ನು ತೊಗೊಂಡಿದ್ದೀನಿ. ತುಂಬ ತಿಕ್ಕಾಗಿ ಚೆನ್ನಾಗಿ ಬರಲಿ ಅಂದರೆ ನೀವು 10 ಎಳೆ ದಾರನೂ ತೊಗೋಬೋದು. ಸ್ಟಾರ್ಟಿಂಗು ಯಾವಾಗಲೂ ಕ್ರೋಶ ವರ್ಕ್ಗೆ 2 ಸಲ ಲಾಕನ್ನು ಮಾಡ್ಕೋಬೇಕು. ನೋಡಿ, ಈ ರೀತಿ 2 ಸಲ ಲಾಕನ್ನು ಮಾಡ್ಕೊಂಡಾದಮೇಲೆ ಈ ರೀತಿ ಥ್ರೆಡ್ಡನ್ನು ತೊಗೊಳ್ಳಿ. ನೋಡಿ, ಈ ಥರ ಒಂದು ಮೀಡಿಯಮ್ ಅಥವಾ ಬಿಗ್ ಸೈಜು ಬೀಡ್ ತೊಗೊಳ್ಳಿ. ಬೀಡನ್ನು ಹೀಗೆ ಇನ್ಸರ್ಟ್ ಮಾಡಿ ಬೀಡ್ ಲಾಕ್ ಮಾಡಿಕೊಂಡು ಬಟ್ಟೆಗೆ ಲಾಕ್ ಮಾಡಿ. ಈ ಥರ ಬಟ್ಟೆಗೆ ಲಾಕ್ ಮಾಡ್ಕೊಂಡಾದಮೇಲೆ 1 2 3 4 4 ಚೈನನ್ನು ಹಾಕ್ಕೊಂಡು ಬಟ್ಟೆನ ಸ್ವಲ್ಪ ಹೀಗೆ ತಿರುಗಿಸ್ಕೊಳ್ಳಿ. ನೋಡಿ, ಈ ರೀತಿ ಬಟ್ಟೆನ ತಿರುಗಿಸ್ಕೊಂಡು ಇಲ್ಲಿ ಸ್ಟಾರ್ಟಿಂಗು ಲಾಕ್ ಮಾಡಿದ್ವಿ ಅಲ್ವಾ 2 ಸಲ, ಆ ಲಾಕಲ್ಲಿ ಲಾಕ್ನ ಮಾಡ್ಕೊಳ್ಳಿ. ಹೀಗೆ ಲಾಕ್ ಮಾಡ್ಕೊಂಡಾದಮೇಲೆ ಮತ್ತೆ ಬಟ್ಟೆನ ಸೀದಾ ಮಾಡ್ಕೊಳ್ಳಿ, ಮತ್ತೆ ಟರ್ನನ್ನು ಮಾಡ್ಕೊಳ್ಳಿ. ಹೀಗೆ ಲಾಕ್ ಮಾಡಿಕೊಂಡು ಈ ಥರ ಮಾಡ್ಕೊಂಡಾದಮೇಲೆ ನೋಡಿ, ಇಲ್ಲಿ ಚೈನ್ ಬಂದಿದೆ ಅಲ್ವಾ ಬೀಡ್ ಮೇಲೆ, ಅದರೊಳಗಡೆ ಹೋಗಿ ದಾರನ ತಂದು ಲಾಕ್ ಮಾಡ್ಕೊಳ್ಳಿ. ಒಂದು ಸಲ ಲಾಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕ್ರೋಶ ಮೇಲೆ ಒಂದು ಸಲ ದಾರನ ತಗೊಂಡು ಚೈನ್ ಒಳಗಡೆ ಹೋಗಿ ದಾರನ ತಂದು ನೋಡಿ, ಇಲ್ಲಿ 3 ಲೂಪ್ಗಳು ಬರುತ್ತೆ ಕ್ರೋಶ ಮೇಲೆ, ಆ ಮೂರರಲ್ಲೂ ಒಂದು ಸಲ ತಗೋಬೇಕು. ಒಂದು ಸಲ ಲಾಕ್ ಮಾಡ್ಕೊಂಡಿದ್ದೀನಿ, ಇನ್ನೊಂದು ನೆಕ್ಸ್ಟು ಹಾಫ್ ಡಬಲ್ ಕ್ರೋಶ ಮಾಡ್ಕೊಂಡಿದ್ದೀನಿ. ಈಗ ಮತ್ತೆ ಕ್ರೋಶ ಮೇಲೆ ದಾರನ ತಗೊಂಡು ಈಗ ಕಂಬಗಳನ್ನ ಮಾಡ್ತಾ ಹೋಗಬೇಕು. ಬಿಗಿನರ್ಸ್ಗಳು ಈ ಡಿಸೈನ್ನ ಹಾಕೋದ್ರಿಂದ ನೋಡಿ ಎಷ್ಟು ನಿಮಗೆ ಡಿಸೈನ್ಗಳು ಇಲ್ಲೇ ಗೊತ್ತಾಗುತ್ತೆ ಅಂತ. ಫಸ್ಟು ಲಾಕ್ ಮಾಡ್ತೀರಿ, ಆಮೇಲೆ ಬೀಡ್ ಹಾಕ್ತೀರಿ, ಚೈನ್ ಹಾಕ್ತೀರಿ, ಸಿಂಗಲ್ ಕ್ರೋಶ ಹಾಕ್ತೀರಿ, ಮತ್ತು ಹಾಫ್ ಡಬಲ್ ಕ್ರೋಶ ಹಾಕ್ತೀರಿ, ಮತ್ತು ಡಬಲ್ ಕ್ರೋಶ ಕಂಬಗಳು. ಇಷ್ಟನ್ನು ಒಂದು ಡಿಸೈನ್ ಮಾಡೋದ್ರಿಂದ ನಿಮಗೆ ಇಷ್ಟನ್ನು ಮಾಡೋದು ಕಲಿಬೋದು ನೀವು. ನೋಡಿ, ಕ್ರೋಶ ಮೇಲೆ ದಾರನ ತಗೊಂಡು ಈ ರೀತಿ ಕಂಬಗಳನ್ನ ಮಾಡ್ಕೊಂಡು ಹೋಗಬೇಕು. ಎರಡರಲ್ಲೊಂದು ಎರಡರಲ್ಲೊಂದು ಕ್ರೋಶ ಮೇಲೆ ದಾರನ ತಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು. ನಾವು ಥ್ರೆಡ್ಡನ್ನು 8 ಅಥವಾ 10 ಎಳೆ ತೊಗೊಳ್ಳೋದ್ರಿಂದ ತುಂಬ ತಿಕ್ಕಾಗಿ ಚೆನ್ನಾಗಿ ಬರುತ್ತೆ. ನಿಮಗೆ 10 ಎಳೆ ಜಾಸ್ತಿ ಹೆವಿ ಆಗುತ್ತೆ ಅನ್ನೋದಾದರೆ 8 ಎಳೆ ಥ್ರೆಡ್ಡನ್ನು ತೊಗೊಂಡು ಮಾಡ್ಕೊಳ್ಳಿ, ಅದನ್ನು ತಿಕ್ಕಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಹೀಗೆ ಹಾಕ್ಕೊಂಡು ನೋಡಿ, ಹೀಗೆ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಲಾಕನ್ನು ಮಾಡ್ಕೊಳ್ಳಿ.
ಲಾಕ್ ಮಾಡ್ಕೊಂಡಾದ್ಮೇಲೆ ನೋಡಿ ಹೀಗೇ ಕಂಟಿನ್ಯೂಸ್ ಆಗಿ ಹೋಗಬೇಕು. ಮತ್ತು ಥ್ರೆಡನ್ನು ತೊಗೊಂಡು ಒಂದು ಬೀಡನ್ನು ಹೀಗೆ ಹಾಕೊಳ್ಳಿ, ಬೀಡ್ ಲಾಕ್, ಬಟ್ಟೆಗೆ ಲಾಕ್. ನೋಡಿ ಲಾಕ್ ಮಾಡೋದು ಬಂತು, ಬೀಡ್ ಹಾಕೋದು ಬಂತು. ನಿಮಗೆ ಈಗ ಚೈನ್ ಹಾಕೋದು ಬರುತ್ತೆ. 2 3 4 4 ಚೈನ್ನ ಹಾಕ್ಕೊಂಡು ಬಟ್ಟೆನ ಸ್ವಲ್ಪ ಹೀಗೆ ಟರ್ನ ಮಾಡ್ಕೊಳ್ಳಿ. ಇಲ್ಲಿ ಲಾಕ್ ಹಾಕಿದ್ವಿ ಅಲ್ವಾ, ಆ ಲಾಕ್ ಒಳಗಡೆ ಹೋಗಿ ದಾರನ ತಂದು ಲಾಕ್ ಮಾಡ್ಕೊಳ್ಳಿ. ಮತ್ತು ಹೀಗೆ ಸೀದಾ ಮಾಡ್ಕೊಳ್ಳಿ. ಸೀದಾ ಮಾಡ್ಕೊಂಡಾದ್ಮೇಲೆ ಈ ಚೈನ್ ಒಳಗಡೆ ಹೋಗಿ ಬೀಡ್ ಮೇಲೆ ಚೈನ್ ಹಾಕಿದ್ವಿ, ಅದರೊಳಗಡೆ ಹೋಗಿ ನೋಡಿ ಒಂದು ಸಲ ಲಾಕ್ನ ಮಾಡ್ಕೋಬೇಕು. ಒಂದು ಸಲ ಲಾಕ್ ಮಾಡ್ಕೊಂಡು ಆದಮೇಲೆ ಕ್ರೋಶೆ ಮೇಲೆ ದಾರನ ತಗೊಂಡು ಚೈನ್ ಒಳಗಡೆ ಹೋಗಿ ದಾರನ ತಂದು 3 ಲೂಪ್ ಬರುತ್ತೆ ಕ್ರೋಶೆ ಮೇಲೆ, ಮೂರರಲ್ಲೂ ಒಟ್ಟಿಗೆ ತಗೋಬೇಕು. ಇದನ್ನು ಹಾಫ್ ಡಬಲ್ ಕ್ರೋಶ ಅಂತ ಹೇಳೋದು. ಇದಾದಮೇಲೆ ಮತ್ತೆ ಕ್ರೋಶೆ ಮೇಲೆ ದಾರನ ತಗೊಂಡು ಈಗ ಕಂಬಗಳನ್ನ ಮಾಡ್ಕೊಂಡು ಹೋಗಬೇಕು. ಎರಡರಲ್ಲೊಂದು ಕ್ರೋಶೆ ಮೇಲೆ ದಾರ ತಗೊಂಡು ಚೈನ್ ಒಳಗಡೆ ಹೋಗಿ ದಾರನ ತಂದು ಎರಡರಲ್ಲೊಂದು ಎರಡರಲ್ಲೊಂದು ಇದೇ ಥರ ಮಾಡ್ಕೊಂಡು ಹೋಗಬೇಕು. ನಾನು ಇದರಲ್ಲೇ ಎರಡು ಥರ ಡಿಸೈನ್ನ ಹೇಳ್ಕೊಡ್ತೀನಿ, ಹಾಗೆ ನೋಡ್ತಾ ಇರಿ, ಸ್ಕಿಪ್ ಮಾಡಬೇಡಿ. ಇದರಲ್ಲಿ ನಾವು ಡಿಫ್ರೆಂಟ್ ಡಿಫ್ರೆಂಟಾಗಿ ಡಿಸೈನ್ಗಳನ್ನ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋದ್ರಿಂದ ಶೇಪು ಸ್ವಲ್ಪ ಡಿಫ್ರೆಂಟಾಗಿ ಒಂದೊಂದನ್ನು ಬೇರೆ ಬೇರೆ ಲುಕ್ಕನ್ನೇ ಕೊಡುತ್ತೆ. ನಾನು ತೋರಿಸ್ಕೊಡ್ತೀನಿ ಮುಂದೆ ನಿಮಗೆ ಯಾವ್ಯಾವ ಶೇಪಲ್ಲಿ ಸ್ವಲ್ಪ ಚೇಂಜಸ್ ಬರುತ್ತೆ ಎಲ್ಲನೂ ಹೇಳ್ಕೊಡ್ತೀನಿ. ಈಗ ಇದರಲ್ಲೇ ಎರಡು ಥರ ಹೇಳ್ಕೊಡ್ತೀನಿ ನೋಡಿ. ಫಸ್ಟು ಸ್ಟಾರ್ಟಿಂಗು ಎಷ್ಟು ಕಂಬನ ಹಾಕ್ಕೊಂಡು ಅರ್ಚನೆ ಮಾಡ್ಕೊಂಡಿರ್ತೀವಿ ಇದನ್ನ, ಅದೇ ಅಷ್ಟನ್ನೇ ಇಲ್ಲಿ ಹಾಕೋಬೇಕು. ನಾನಿಲ್ಲಿ 7 ಕಂಬಗಳನ್ನ ಹಾಕ್ಕೊಂಡಿದ್ದೀನಿ, ಇಲ್ಲೂ 7 ಕಂಬನೇ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳೋಣ. ನೋಡಿ 7 ಕಂಬಗಳಾಗಿದೆ. ನೋಡಿ ಎರಡು ಒಂದೇ ಥರ ಒಂದೇ ಸೈಜಲ್ಲಿದೆ. ಈಗ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಲಾಕ್ನ ಮಾಡ್ಕೊಳ್ಳಿ. ನೋಡಿ ಇದೇ ರೀತಿ ನೀವು ಸ್ಯಾರಿ ಪೂರ್ತಿ ಹಾಕೊಂಡು ಹೋಗ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ಕುಚ್ಚೇನಾದರೂ ಬೇಕು ಅಂದರೆ ಇಲ್ಲಿ ಲಾಕ್ ಮಾಡಿಕೊಂಡು ಚೈನ್ನ ಹಾಕ್ಕೊಂಡ್ರೆ ಅಲ್ಲಿ ನೀವು ಕುಚ್ಚನ್ನ ಕಟ್ಕೋಬೋದು. ನಾನಿಲ್ಲಿ ಕುಚ್ಚನ್ನು ಕಟ್ತಾ ಇಲ್ಲ, ಹಾಗೆಯೇ ತೋರಿಸ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಕುಚ್ಚು ಬೇಕು ಅಂದರೆ ನೋಡಿ ಮೆಥಡು ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಾನು ಹಾಕೋದಿಲ್ಲ, ಆದರೆ ನಿಮಗೆ ತೋರಿಸ್ಕೊಡ್ತೀನಿ. ಈಗ ಲಾಕ್ ಆಗಿದೆ ಅಲ್ವಾ, ಲಾಕ್ ಆದಮೇಲೆ 3 ಅಥವಾ 4 ಚೈನನ್ನು ಹಾಕೋಬೇಕು. 1 2 3 4. ನೀವು 3 ಚೈನ್ ಆದ್ರೂ ಸಾಕಾಗುತ್ತೆ, 4 ಆದ್ರೂ ಆಗುತ್ತೆ. ಹೀಗೆ ಈ ಥರ ಚೈನ್ ಹಾಕಿ ಲಾಕ್ ಮಾಡ್ಕೊಳ್ಳಿ. ಗೊತ್ತಿರೋರು ಹಾಕೊಳ್ತಾರೆ, ಗೊತ್ತಿಲ್ಲದೆ ಇದ್ದವರು ಬಿಗಿನರ್ಸ್ಗಳಿಗೆ ಐಡಿಯಾಸ್ ಇರಲ್ಲ ಅಂತ ಹೇಳ್ಕೊಡ್ತಾ ಇದ್ದೀನಿ. ಈ ಥರ ಚೈನ್ನ ಹಾಕ್ಕೊಂಡು ನೀವು ಬೇಕಾದರೆ ಕುಚ್ಚನ್ನು ಇಲ್ಲಿಗೆ ಕಟ್ಕೋಬೋದು. ಮತ್ತು ಇಲ್ಲಿ ಸ್ಟಾರ್ಟಿಂಗ್ ಈಗ ಬೀಡನ್ನ ಹಾಕ್ಕೊಂಡು ನೋಡಿ ತೋರಿಸ್ತೀನಿ ಒಂದ್ಸಲ. ಹೀಗೆ ಲಾಕ್ ಮಾಡ್ಕೊಂಡಾದ್ಮೇಲೆ ನೀವು ಈ ರೀತಿ ಬೀಡನ್ನು ಹಾಕ್ಕೊಂಡು ಫಸ್ಟು ಡಿಸೈನ್ ಏನು ತೋರಿಸ್ಕೊಟ್ಟೆ ನೋಡಿ, ಈ ಥರ ಬೀಡನ್ನು ಹಾಕ್ಕೊಂಡು ಬೀಡ್ ಲಾಕನ್ನು ಮಾಡಿ ಬಟ್ಟೆಗೆ ಲಾಕ್ ಮಾಡಿಕೊಂಡು ಈ ರೀತಿ ಬಟ್ಟೆಗೆ ಲಾಕ್ ಮಾಡಿಕೊಂಡು ಚೈನ್ ಹಾಕ್ಕೊಂಡು ಉಲ್ಟಾ ತಿರುಗಿಸ್ಕೊಂಡು ಇಲ್ಲೇನು ಆರ್ಚ್ನ ಹೇಳ್ಕೊಟ್ಟೆ ಅದೇ ರೀತಿ ಕಂಟಿನ್ಯೂಸ್ ಮಾಡ್ಕೊಂಡು ಹೋದರೆ ಆರ್ಚು ಬಂತು, ಕುಚ್ಚುನು ಬರುತ್ತೆ. ಬಿಗಿನರ್ಸ್ಗಳು ಈ ಥರ ನಿಮಗೆ ಕುಚ್ಚು ಬೇಕು ಅಂತ ಅನಿಸಿದ್ರೆ ಈ ರೀತಿ ಚೈನ್ ಹಾಕ್ಕೊಂಡು ಕಂಟಿನ್ಯೂ ಆಗಿ ಮಾಡ್ಕೊ ಹೋಗಿ. ಇಲ್ಲಿ ನಾನು ಕುಚ್ಚನ್ನು ಹಾಕ್ತಾ ಇಲ್ಲ, ಅದಕ್ಕೋಸ್ಕರ ತೆಗಿತಾ ಇದ್ದೀನಿ. ನೋಡಿ, ಇದರಲ್ಲೇ ಇನ್ನೊಂದು ಸ್ವಲ್ಪ ಚೇಂಜಸ್ ಮಾಡಿ ತೋರಿಸ್ತೀನಿ. ಈ ಭಾಗಕ್ಕೂ ಬೀಡನ್ನ ಹಾಕಿದ್ರೆ ಅದೊಂದು ಲುಕ್ ಬರುತ್ತೆ, ಅದನ್ನು ಇಲ್ಲಿ ತೋರಿಸ್ತೀನಿ ಈಗ ನಿಮಗೆ. ಇದು ಒಂದು ರೀತಿ ಡಿಸೈನು, ಸ್ಯಾರಿ ಪೂರ್ತಿ ಹಾಕೊಳ್ಳಿ. ಈಗ ಇನ್ನೊಂದು ಡಿಸೈನ್ ತೋರಿಸ್ತೀನಿ ನೋಡಿ. ನೋಡಿ, ಅದನ್ನು ಇದೇ ಥರ ಸ್ವಲ್ಪ ಚೇಂಜಸ್ ಮಾಡ್ತೀನಿ ಅಷ್ಟೇ. ಇಲ್ಲಿ ಒಂದು ಬೀಡನ್ನು ಕೊಡ್ತೀನಿ, ಒಂದು ಸ್ವಲ್ಪ ಶೇಪ್ ಚೇಂಜ್ ಬರುತ್ತೆ ನೋಡ್ಕೊಳ್ಳಿ. ಈ ರೀತಿ ಥ್ರೆಡ್ಡನ್ನು ಈ ರೀತಿ ತಗೊಳ್ಳಿ. ಸ್ಟಾರ್ಟಿಂಗ್ ಹೇಗೆ ಬೀಡನ್ನ ಹಾಕ್ಕೊಂಡ್ವಿ ಅದೇ ರೀತಿ ಇದಕ್ಕೂ ಹೀಗೆ ಬೀಡ್ ಹಾಕೊಳ್ಳಿ. ಬೀಡ್ ಹಾಕಿ ಬೀಡ್ ಲಾಕ್, ಬೀಡ್ ಲಾಕ್ ಆದಮೇಲೆ ಬಟ್ಟೆಗೆ ಲಾಕ್, ಬಟ್ಟೆಗೆ ಲಾಕ್ ಆದಮೇಲೆ 1 2 3 4 4 ಚೈನನ್ನು ಹಾಕಿಕೊಂಡು ಹೀಗೇ ಟರ್ನ ಮಾಡ್ಕೊಳ್ಳಿ. ಲಾಕ್ ಇರೋ ಕಡೆ ಲಾಕನ್ನು ಮಾಡಿಕೊಂಡು ಮತ್ತೆ ಈ ರೀತಿ ಸೀದಾ ಮಾಡ್ಕೊಳ್ಳಿ. ಇಲ್ಲಿ ತನಕ ಇದೇ ಸ್ಟೆಪ್ ಆಯಿತು. ಈಗ ನಮಗೆ ಈಗ ಸ್ವಲ್ಪ ಸ್ಟೆಪ್ ಅನ್ನೋದು ಚೇಂಜ್ ಆಗುತ್ತೆ ನೋಡಿ. ಇಲ್ಲಿ ಚೈನ್ ಒಳಗಡೆ ಹೋಗಿ ಒಂದು ಲಾಕ್ ಹಾಕ್ಕೊಳ್ತೀವಿ. ಲಾಕ್ ಆದಮೇಲೆ ನಾವು ಇಲ್ಲಿ ನೋಡಿ, ಇಲ್ಲಿ ಹಾಫ್ ಡಬಲ್ ಕ್ರೋಶ ಮಾಡ್ಕೊಂಡು ಕಂಬ ತೊಗೊಳ್ತಿದ್ವಿ ಅಲ್ವಾ. ಈಗ 1 2 3 ಈ ಥರ 3 ಚೈನನ್ನು ಹಾಕೋಬೇಕು. 3 ಚೈನನ್ನು ಹಾಕೊಂಡಾದಮೇಲೆ ಈ ರೀತಿ ನೋಡಿ ಥ್ರೆಡ್ಡನ್ನು ತಗೊಳ್ಳಿ. ಈ ರೀತಿ ಸ್ಮಾಲ್ ಬೀಡನ್ನು ಹಾಕ್ತಾಯಿದ್ದೀನಿ. ಸ್ಮಾಲ್ ಬೀಡನ್ನ ಹಾಕ್ಕೊಂಡು ಕ್ರೋಶ ಮೇಲೆ ಒಂದು ಸಲ ದಾರನ ತಗೊಂಡು ಈಗ ಚೈನ್ ಒಳಗಡೆ ಡಬಲ್ ಕ್ರೋಶ ಕಂಬನ ಮಾಡ್ತೀನಿ. ಕ್ರೋಶ ಮೇಲೆ ದಾರನ ತಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಇಲ್ಲಿ ಇದೇ ಥರ ಫಿಲ್ ಮಾಡ್ಕೊಂಡು ಹೋಗಿ ನೀವು. ಕ್ರೋಶ ಮೇಲೆ ದಾರನ ತಗೊಂಡು ಎರಡರಲ್ಲೊಂದು ನೋಡಿ ಇಲ್ಲಿ ಈ ರೀತಿ ಡಬಲ್ ಕ್ರೋಶನ 10 ಕಂಬಗಳನ್ನ ಮಾಡ್ಕೊಂಡಿದ್ದೀನಿ ನಾನು. ನೋಡಿ ಇದ್ರ ಶೇಪು ನೋಡಿ ಈ ರೀತಿ ಬರುತ್ತೆ. ನೋಡಿ ಈ ಶೇಪಿಗೂ ಈ ಶೇಪಿಗೂ ವ್ಯತ್ಯಾಸ ಬಂತಲ್ವ ಶೇಪಲ್ಲಿ. ಸ್ವಲ್ಪ ಚೇಂಜ್ ಮಾಡೋದಿಲ್ಲ, 2 ಚೈನ್ ಹಾಕೊಂಡು ಮೂವ್ ಮಾಡಿ ಇಲ್ಲೊಂದು ಬೀಡನ್ನ ಹಾಕ್ಬಿಟ್ಟು ಕಂಬಗಳನ್ನ ಹಾಕೊಂಡಿದ್ದಕ್ಕೆ ಈ ಥರ ಲುಕ್ ಬಂತು. ಸ್ವಲ್ಪ ಚೇಂಜ್ ಮಾಡಿದ್ರೂ ಒಂದೊಂದು ಲುಕ್ ಇದೆ. ಇದರಲ್ಲೇ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಗಳಿದೆ, ತೋರಿಸ್ಕೊಡ್ತೀನಿ ಮುಂದೆ ನಾನು. ಈಗ ಈ ಎರಡು ಡಿಸೈನ್ನ ಕಲ್ತ್ಕೊಳ್ಳಿ. ಸೇಮೇ ಇರುತ್ತೆ, ಸ್ವಲ್ಪ ಚೇಂಜ್ ಮಾಡಿಕೊಂಡ್ರೆ ಅದನ್ನು ಸ್ವಲ್ಪ ಲುಕ್ ಅನ್ನೋದು ಚೇಂಜ್ ಆಗುತ್ತೆ. ನೋಡಿ ಈ ರೀತಿ ಬೀಡನ್ನು ಹಾಕ್ಕೊಂಡು ಬೀಡ್ ಲಾಕ್ ಮಾಡ್ಕೊಳ್ಳಿ, ಬಟ್ಟೆಗೆ ಲಾಕ್ ಮಾಡಿ.
1 2 3 4 4 4 ಚೈನನ್ನು ಹಾಕ್ಕೊಂಡು ಈ ರೀತಿ ಸ್ವಲ್ಪ ಬಟ್ಟೆನ ಟರ್ನ್ ಮಾಡಿಕೊಂಡು ಇಲ್ಲಿ ಲಾಕಿರೋ ಕಡೆ ಲಾಕನ್ನು ಮಾಡ್ಕೊಳ್ಳಿ. ಒಂದೇ ಸ್ಟೆಪ್ಪಲ್ಲಿ ಆರಾಮಾಗಿ ಈಸಿಯಾಗಿ ಹಾಕ್ಕೊಂಡು ಹೋಗ್ಬೋದು. ನೋಡಿ, ಈ ರೀತಿ ಹಾಕ್ಕೊಂಡು ಈ ಚೈನ್ ಒಳಗಡೆ ಬೀಡ್ ಮೇಲಿರೋ ಚೈನ್ ಒಳಗಡೆ ಹೋಗಿ ಒಂದ್ಸಲ ಲಾಕನ್ನು ಮಾಡ್ಕೊಳ್ಳಿ. ಚೈನ್ ಒಳಗಡೆ ಹೋಗಿ ಒಂದ್ಸಲ ಲಾಕ್ ಮಾಡ್ಕೊಬಿಡ್ಬೇಕು. ನೋಡಿ, ಹೀಗೆ ಬಟ್ಟೆಗೆ ಲಾಕ್ ಮಾಡ್ಕೊಂಡಾದ್ಮೇಲೆ 1 2 3 3 ಚೈನ್ನ ಹಾಕ್ಕೊಂಡು ಒಂದು ಬೀಡನ್ನು ಹಾಕೋಬೇಕು. 3 ಚೈನ್ನ ಹಾಕೊಂಡಾದ್ಮೇಲೆ ಈ ರೀತಿ ಒಂದು ಸ್ಮಾಲ್ ಬೀಡನ್ನು ಹಾಕಿ ಕ್ರೋಶ ಮೇಲೆ ಒಂದು ಸಲ ದಾರನ ತಗೊಂಡು ಈ ಚೈನ್ ಒಳಗಡೆ ಹೋಗಿ ದಾರನ ತಂದು ಡಬಲ್ ಕ್ರೋಶ ಮಾಡ್ಕೋಬೇಕೀಗ. ಎರಡರಲ್ಲೊಂದು ಎರಡರಲ್ಲೊಂದು ಕಂಬಗಳನ್ನ ಮಾಡ್ಕೋಬೇಕು. ನಾವು ಸ್ಟಾರ್ಟಿಂಗು 10 ಕಂಬಗಳನ್ನ ಮಾಡ್ಕೊಂಡಿದ್ದೀವಿ. ಈಗ ಅಷ್ಟನ್ನೇ ನೆಕ್ಸ್ಟಿಗೂ ಹಾಕೋಬೇಕು. ಯಾವುದೇ ಡಿಸೈನ್ ಆದ್ರೂ ಅಷ್ಟೇ ಸ್ಟಾರ್ಟಿಂಗು ಆರ್ಚ್ಗಳಿಗೆ ಎಷ್ಟು ಕಂಬಗಳು ಎಷ್ಟು ಚೈನು ಎಲ್ಲ ತೊಗೊಂಡಿರ್ತೀವಿ ಅಷ್ಟನ್ನೇ ನೆಕ್ಸ್ಟು ಡಿಸೈನ್ಗೂ ತೊಗೋಬೇಕು. 10 ಕಂಬ ತೊಗೊಂಡಿದ್ದೀನಿ, ಇಲ್ಲೂ ಸಹ 10 ಕಂಬಗಳನ್ನ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ 10 ಕಂಬಗಳಾದಮೇಲೆ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಅಲ್ಲಿಗೆ ಲಾಕನ್ನು ಮಾಡ್ಕೊಳ್ಳಿ. ನೋಡಿ, ಸ್ವಲ್ಪ ಚೇಂಜಸ್ ಇದೆ ಅಲ್ವಾ? ಈ ರೀತಿ ಬೀಡ್ ಹಾಕೋದ್ರಿಂದ ಹಾಕದೇ ಇರೋದ್ರಿಂದ ನಿಮಗೆ ಇವೆರಡರಲ್ಲಿ ಯಾವ ಡಿಸೈನ್ ಇಷ್ಟ ಆಯಿತು ಅದನ್ನು ನೀವು ಹಾಕೊಳ್ಳಿ. ಎರಡೂ ಥರ ಡಿಸೈನ್ನ ಹೇಳ್ಕೊಡ್ತಿದ್ದೀನಿ, ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಆ ಥರ ಮಾಡ್ಕೊಳ್ಳಿ. ಎರಡನ್ನೂ ಟ್ರೈ ಮಾಡಿ ನೋಡಿ, ಯಾಕೆಂದರೆ ಎರಡೂ ಚೆನ್ನಾಗಿರುತ್ತೆ. ಕಷ್ಟ ಅಂತ ಏನಿಲ್ಲ ಫ್ರೆಂಡ್ಸ್, ಈಸಿನೇ ಇದೆ. ನೀವು ಬೇಕು ಅಂದರೆ ನೋಡಿ ಬಟ್ಟೆನ ಟರ್ನಾರು ಮಾಡಿಕೊಂಡು ಲಾಕ್ ಮಾಡ್ಬೋದು, ಇಲ್ಲಾಂದರೆ ಹಾಗೇನೆ, ಇಲ್ಲಾಂದರೆ ನೋಡಿ ಹಾಗೇನೆ ಸಹ 4 ಚೈನನ್ನು ಹಾಕಿ ಈ ಲಾಕ್ ಇರೋ ಕಡೆ ಲಾಕನ್ನು ಹಾಕ್ಕೊಂಡು ಈ ರೀತಿನೂ ಲಾಕ್ ಮಾಡ್ಕೋಬೋದು. ನೀವು ಬಿಗಿನರ್ಸ್ಗಳಿಗೆ ಈ ರೀತಿ ಹಾಕೊಳ್ಳೋಕ್ಕೆ ಕಷ್ಟ ಆಗ್ತಿದೆ ಅಂದರೆ ಸ್ವಲ್ಪ ಬಟ್ಟೆನ ಟರ್ನ್ ಮಾಡಿ ಹಾಕೊಳ್ಳಿ. ಹೀಗೆ ನಾನು ಹಾಕೋ ವರ್ಕ್ಗಳನ್ನ ನೋಡಿಕೊಂಡು ನನಗೆ ಸಪೋರ್ಟ್ ಮಾಡಿಕೊಂಡು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಮಾಡ್ತಿದ್ರೆ ನಾನು ಹೀಗೆ ನಿಮಗೆ ಇನ್ನೂ ಒಳ್ಳೊಳ್ಳೆ ಡಿಸೈನ್ಗಳನ್ನ ತೋರಿಸ್ಕೊಡ್ತೀನಿ.
ನೋಡಿ ಫ್ರೆಂಡ್ಸ್, ಫೈನಲಾಗಿ ನಾನು ನೋಡಿ ಎರಡು ಡಿಸೈನು ತೋರಿಸಿದ್ದೀನಿ. ಸ್ಟಾರ್ಟಿಂಗ್ ಪಾಯಿಂಟು ಮತ್ತು ಲಾಸ್ಟಲ್ಲಿ ಇವೆರಡೂ ಒಂದೇ ಡಿಸೈನು, ಮಧ್ಯದಲ್ಲಿ ಮಾತ್ರ ಹಾಕಿರೋದು. ಇದರಲ್ಲೇ ಸ್ವಲ್ಪ ಚೇಂಜ್ ಮಾಡೋ ಅಂಥದ್ದು. ಇಲ್ಲಿ ಬೀಡ್ ಬರುತ್ತೆ, ಇಲ್ಲಿ 3 ಚೈನ್ನ ಹಾಕ್ಕೊಂಡು ಸ್ವಲ್ಪ ಮೇಲ್ಗಡೆ ಎತ್ಕೊಳ್ತೀವಿ. ಆ ರೀತಿ ಇದೆ, ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಕುಚ್ಚು ಇಲ್ಲದೇ ಆರಾಮಾಗಿ ಬಾರ್ಡರ್ ಟೈಪು ಹಾಕೋಬೋದು. ಕುಚ್ಚು ಬೇಕು ಅಂದರೆ ಹೇಳಿದ್ನಲ್ಲ ಹಾಗೆ ಚೈನ್ನ ಹಾಕ್ಕೊಂಡು ಕುಚ್ಚನ್ನ ಕೊಡ್ಕೊಳ್ಳಿ. ಆದರೆ ಈ ರೀತಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ಎರಡು ಸೈಡಿಂದನೂ ನೀಟಾಗಿ ಬರುತ್ತೆ. ಸ್ವಲ್ಪ ಗಮ್ ಹಾಕಿ ಇಲ್ಲಿ ಹೀಗೆ ನೀಟಾಗಿ ಅಂಟಿಸ್ಕೊಳ್ಳಿ. ನೋಡಿ ಎರಡು ಕಡೆಯಿಂದ ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನೀವೇನು ಬೇಕಾದ್ರೂ ಹಾಕೋಬೋದು. ಇಲ್ಲಿ ನೋಡಿ ಸ್ಮಾಲ್ ಬೀಡ್ ಹಾಕಿದ್ದೀವಿ ಅಲ್ವಾ, ಇಲ್ಲಿ ಬೇಕು ಅಂದರೆ ನೀವು ಕ್ರಿಸ್ಟಲ್ ಬೀಡು ಅಥವಾ ರೌಂಡ್ ಬೀಡು ಎರಡನ್ನು ಹಾಕ್ಕೊಂಡ್ರೆ ಈ ಡಿಸೈನ್ ಚೆನ್ನಾಗಿ ಕಾಣೋದು. ಕ್ರಿಸ್ಟಲ್ ಹಾಕಿದ್ರೂ ತುಂಬ ಚೆನ್ನಾಗಿ ಕಾಣುತ್ತೆ, ರೌಂಡ್ ಬೀಡ್ ಹಾಕೊಳ್ಳಿ, ಇವೆರಡಕ್ಕೂ ಚೆನ್ನಾಗಿ ಕಾಣುತ್ತೆ ಈ ಡಿಸೈನು. ನಾನಿಲ್ಲಿ ಶಾಂಪಲ್ ಕ್ಲಾತಿಗೆ ಏನಕ್ಕೆ ಹಾಕ್ಕೊಳ್ತೀನಿ ಅಂದರೆ, ನಾನು ಸ್ಯಾರಿ ಕುಚ್ಚು ಕ್ಯಾಟ್ಲಾಗ್ನ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಈ ರೀತಿ ಶಾಂಪಲ್ ಪೀಸಿಗೆ ಹಾಕ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಸ್ಯಾರಿ ಕುಚ್ಚು ಕ್ಯಾಟ್ಲಾಗ್ ಮಾಡಿದಾಗ ಯಾವ ರೀತಿ ಮಾಡ್ತಾಯಿದ್ದೀನಿ ಹೇಗೆ ಎಲ್ಲನೂ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಡಿಸೈನು ಸಿಂಪಲ್ಲಾಗಿ ಈಸಿಯಾಗಿದೆ, ಟ್ರೈ ಮಾಡಿ ನೋಡಿ. Thank you for watching.